ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮಂಗಳೂರು ಸಾವತೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಸಾರು ಏನಂತ ಆದರೂ ಕರಿಬೋದು. ಅರ್ಧ ಇದೆ, ಅರ್ಧ ನಾನು ನಿನ್ನೆ ಮಾಡಿದ್ದೆ, ಇವತ್ತು ಅರ್ಧ ಮಾಡ್ಕೊತೀನಿ. ಇದನ್ನೆಲ್ಲ ಸಣ್ಣ ಕಟ್ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ನಾನು ಬೇಳೆ ಬೇಯ್ಸೋಕೆ ಇಟ್ಕೊತೀನಿ. ಕುಕ್ಕರಲ್ಲಿ ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ, ಬೇಯ್ಸೋಕೆ ಇಟ್ಕೊಂಡಿರ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಬೇಗ ಬೇಯುತ್ತೆ ಬೇಳೆ. ರೆಡಿ ಮಾಡ್ಕೊತೀನಿ ಮಸಾಲೆ. ಏನೇನು ಮಸಾಲೆ ಬೇಕು ಅಂತ ಸ್ವಲ್ಪ ಹುರ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕಿದೆ. ಸ್ವಲ್ಪ ಕಡಲೆಬೇಳೆ ರುಬ್ಕೊಳ್ಳೋಕ್ಕೆ ಮಸಾಲೆಗೆ, ಉದ್ದಿನಬೇಳೆ ಸ್ವಲ್ಪ, ಧನಿಯಾ ಕಾಳು, ಸ್ವಲ್ಪ ಜೀರಿಗೆ ಹಾಕ್ತೀನಿ. ಮೆಂತ್ಯ ಸ್ವಲ್ಪ ಹಾಕೊತೀನಿ. ಚೆನ್ನಾಗಿ ಹುರ್ಕೊಬೇಕು ಮಸಾಲೆ ರುಬ್ಬೋಕ್ಕೆ ಸಾರಿಗೆ. ನಮ್ಮ ಸೈಡ್ ಹಿಂಗೆ ಸಾರು ಮಾಡ್ತಿದ್ದು. ಅಂದರೆ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ, ಹಾಕ್ಬೋದು. ಮನೆ ದೇವಸ್ಥಾನ ಮಾಡೋ ಸಾಂಬಾರು ಥರ ಮಾಡ್ತೀನಿ. ದೇವಸ್ಥಾನದಲ್ಲಿ ಮಾಡೋ ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ, ನಾನು ಹಂಗೆ ಮಾಡ್ತೀನಿ. ಮೆಣಸಿನ್ಕಾಯಿ ಹಾಕೊತೀನಿ, ಸ್ವಲ್ಪ ತೆಂಗಿನಕಾಯಿ ಹಾಕೊತೀನಿ. ತೆಂಗಿನಕಾಯಿ ಹಾಕೊಂಡೆ. ಇಟ್ಕೊಂಡಿದ್ದೆ, ಇದನ್ನು ಹಾಕೊತೀನಿ. ಇದು ಇಷ್ಟು ಇಷ್ಟು ಮಿಕ್ಸಿಯಲ್ಲಿ ಹಾಕ್ಕೊಬೇಕು. ನಾನು ಮಿಕ್ಸಿಯಲ್ಲಿ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಇದು ಕಟ್ ಮಾಡಿಬಿಟ್ಟು ಮಂಗಳೂರು ಸೌತೆಕಾಯಿ ಕಟ್ ಮಾಡಿ ಬೇಯ್ಸೋಕೆ ಇಟ್ಕೊತೀನಿ. ಆಯಿತು ಫ್ರೆಂಡ್ಸ್, ಕಟ್ ಮಾಡಿದ್ದು ತೊಳೆದ್ಬಿಟ್ಟು ಕಟ್ ಮಾಡಿದ್ದೀನಿ. ಬೀಜ ಎಲ್ಲ ತೆಗೆದು ಕಟ್ ಮಾಡಿದ್ದೀನಿ. ಬೇರೆ ಇದ್ರಲ್ಲಿ ಬೇಯ್ಸೋಕೆ ಇಟ್ಕೊತೀನಿ. ಆ ಕಡೆ ಬೇಳೆ ಇಟ್ಟಿದ್ದೀನಿ. ಇದು ಜಾಸ್ತಿ ಬೇಡ, ಒಂದು 5 ನಿಮಿಷ ಬೆಂದರೆ ಸಾಕು. ಜಾಸ್ತಿ ಬೆಂದರೆ ಕರ್ಗೋಗುತ್ತೆ. ಸ್ವಲ್ಪ ಉಪ್ಪು ಹಾಕಿರ್ತೀನಿ. ಇವಾಗ ಉಪ್ಪು ಹಾಕಿ ಬೇಯ್ಸೋಕೆ ಇಟ್ಬಿಡ್ತೀನಿ. 5 ನಿಮಿಷ ಬೇಯಲಿ. 5 ನಿಮಿಷ ಬೇಯ್ಸೋಕೆ ಇಟ್ಬಿಟ್ಟು ನಾನು ಮಿಕ್ಸಿ ಹಾಕೊತೀನಿ. ಇವಾಗ ಸಿಂಪಲ್, ಬೇಗ ಆಗೋಗುತ್ತೆ ಸಾಂಬಾರು. ನಮ್ಮ ಸೈಡ್ ದೇವಸ್ಥಾನಗಳಲ್ಲೆಲ್ಲ ಜಾಸ್ತಿ ಈ ಥರ ಸಾಂಬಾರು ಮಾಡೋದು. ಮಿಕ್ಸಿ ಹಾಕ್ತೀನಿ. ನೋಡಿ ಫ್ರೆಂಡ್, ಇವಾಗ ಬೆಂತು. ಇಲ್ಲಿ ಮಂಗಳೂರು ಸೌತೆಕಾಯಿ ಬೆಂದಿದೆ ಇವಾಗ.
ಚೆನ್ನಾಗಿ ಬಂದಿದೆ. ಈ ಥರ ಹೆಂಗೆ ಮಾಡ್ಕೊಂಡು ಚೆನ್ನಾಗಿ ಬಂದಿದೆ ಬೇಳೆ. ಇವಾಗ ಇದ್ರೊಳಗೆ ಹಾಕ್ತೀನಿ. ಸೌತೆಕಾಯಿ ಬೇಯಿಸುವಾಗ ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ, ಅದಕ್ಕೆ ನೋಡಿ ಉಪ್ಪು ಹಾಕೊಬೇಕು. ಮಸಾಲೆ ರುಬ್ಬಿಟ್ಕೊಂಡಿದ್ದ ಮಸಾಲೆ ಹೆಂಗಾಯ್ತು ನೋಡಿರಿ, ನುಣ್ಣಗೆ ರುಬ್ಕೋಬೇಕು. ಚೆನ್ನಾಗಿ ಬಂದಿದೆ ಮಸಾಲೆ. ನೀರು ಸಾರು ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕೊಬೇಕು. ಗಟ್ಟಿಗೆ ಬೇಕಾದ್ರೆ ಗಟ್ಟಿಗೆ ಇಟ್ಕೊಬೋದು, ಸ್ವಲ್ಪ ನೀರು ತೆಳ್ಳಗಿರಲಿ ನೀರು ನೀರಾಗಿ ಅಂದರೆ ಹಂಗೂ ಮಾಡ್ಕೊಬೋದು. ನಾನು ಸ್ವಲ್ಪ ಜಾಸ್ತಿ ಬೇಕು ಸಾರು ಅಂತ ನಾನು ನೀರು ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕು, ಜಾಸ್ತಿ ಏನು ಬೇಡ, ಒಂದು 5-10 ನಿಮಿಷ ಕುದಿಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿ ಅದಕ್ಕೆ ಹಿಡ್ಕೊಬೇಕು. ಇನ್ನು ಸ್ವಲ್ಪ ನೀರು ಹಾಕ್ತೀನಿ ನಾನು. ಸ್ವಲ್ಪ ಉಪ್ಪು ಹಾಕಿದೆ, ಅದಕ್ಕೆ ಇವಾಗ ಸ್ವಲ್ಪ ಹಾಕ್ತೀನಿ. ಉಪ್ಪು ನೋಡಿ ಹಾಕೊಳ್ರಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಬೆಲ್ಲ ಹಾಕ್ತೀನಿ. ಚೆನ್ನಾಗಿ ಕುದೀಲಿ, ಆಮೇಲೆ ಒಂದು ಒಗ್ಗರಣೆ ಹಾಕೋಣ. ನೋಡಿ ಫ್ರೆಂಡ್, ಚೆನ್ನಾಗಿ ಕುದ್ದಿದೆ. ಇವಾಗ ಸಾರಿಗೊಂದು ಒಗ್ಗರಣೆ ಹಾಕೊಂಬಿಡೋಣ. ಒಗ್ಗರಣೆ ಸ್ವಲ್ಪ ಎಣ್ಣೆ ಇಟ್ಕೊಂಡೆ, ಎಣ್ಣೆ ಬಿಸಿ ಆಗಲಿ. ಸಾಸಿವೆ ಹಾಕಿದೆ. ಎಣ್ಣೆ ಇನ್ನೂ ಸ್ವಲ್ಪ ಬಿಸಿ ಆಗಬೇಕಿತ್ತು, ನಾನು ಸಾಸಿವೆ ಹಾಕ್ಬಿಟ್ಟೆ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ ಒಗ್ಗರಣೆಗೆ. ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಸಿಡಿಯುತ್ತೆ. ಸಾಂಬಾರು ರೆಡಿ ಆಗ್ತಾಯಿದೆ, ರೆಡಿ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ, ಸೂಪರಾಗಿ ಬಂತು. ಆಯಿತು ಫ್ರೆಂಡ್, ಮಂಗಳೂರು ಸಾವತೆಕಾಯಿ ಸಾಂಬಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ ಇದು. ಈ ಘಮ ಘಮ ಸ್ಮೆಲ್ಲಿಗೆ ನನಗೆ ಇವಾಗಲೇ ಊಟ ಮಾಡಬೇಕು ಅನ್ಸುತ್ತೆ, ಅಷ್ಟೊಂದು ಚೆನ್ನಾಗಿ ಬಂತು ಸಾಂಬಾರು. ನೀವೆಲ್ಲರೂ ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಮತ್ತು ವೀಡಿಯೋ ಮಾಡಿ ನೋಡಿ. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಪ್ಲೀಸ್. ನಮಸ್ತೆ.